ಇವತ್ತು ನಾವು ಹೇಳ್ತೇವೆ, ಆತನಿಂದ ಕರೆಸಿಕೊಂಡಿದ್ದೇವೆ, ನಾವು ದೇವರ ಮಕ್ಕಳು, ದೇವರು ನಂಬುತ್ತಿದ್ದೇವೆ. ಆದರೆ ಪೌಲನು ಹೇಳ್ತಾನೆ, ಅಷ್ಟು ಸಾಕಾಗುವುದಿಲ್ಲ, ಅಷ್ಟು ಸಾಲದು, ಅದೊಂದು ಬೇಸಿಕ್ ಅಷ್ಟೇ. ಆದರೆ ಮುಂದೆ ನೀವು ಬೆಳೆಯಬೇಕು, ನೀವು ನಾಲೆಜಲ್ಲಿ ಬೆಳೆಯಬೇಕು ಎಂಬುದಾಗಿ ಆತನು ಹೇಳ್ತಾನೆ. ಮತ್ತೆ ನಿಮ್ಮ ಮನೋನೇತ್ರವನ್ನು ಬೆಳಗಿಸಿ ಆತನಿಂದ ಕರೆಸಿಕೊಂಡವರು ನಿರೀಕ್ಷಿಸುವ ಪದವಿ ಎಂಥದೆಂಬುದನ್ನು ದೇವಜನರೆಂಬ ಆತನ ಸ್ವಾಸ್ಥ್ಯದ ಮಹಿಮಾತಿಶಯವು ಎಂಥದೆಂದು ನಾವು ಅದನ್ನು ಅರಿಯಬೇಕು ಎಂಬುದಾಗಿ ಪೌಲನು ಹೇಳ್ತಾನೆ. ನಮ್ಮ ಸ್ಥಾನಮಾನಗಳೇನು, ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ, ನಮ್ಮ ದೇವರು ಯಾರು ಎಂಬುದಾಗಿ ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಇರಬೇಕಾದ್ರೆ ನಿಮ್ಮ ಮನೋನೇತ್ರಗಳು ಬೆಳಗಿಸಲಿ ಎಂಬುದಾಗಿ ಆತನು ಪ್ರಾರ್ಥನೆ ಮಾಡುತ್ತಾನೆ ಪ್ರಿಯರೇ. ಇವತ್ತು ನಾನು ನೀವು ನಮ್ಮ ದೇವರನ್ನು ನಿಜವಾಗ್ಲೂ ಅರ್ಥ ಮಾಡಿಕೊಂಡಿದ್ದೇವೆ? ಒಂದು ಪ್ರಶ್ನೆ ನನಗೂ ಹಾಕಬೇಕು, ನಮ್ಮೆಲ್ಲರಿಗೂ ಹಾಕಬೇಕು. ಹೌದು, ನಾನು ನನ್ನ ದೇವರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇನೆ, ಅಥವಾ ಕೇವಲ ಸಮಸ್ಯೆಗಳು ಬರುವಾಗ ಸ್ವಲ್ಪ ಹೋಗಿ ದೇವರನ್ನು ಸಹಾಯ ಮಾಡು ಎಂಬುದಾಗಿ ಹೇಳಿ ಆ ನಂತರ ಮರೆತು ಬಿಟ್ಟು ಜೀವಿಸ್ತಾ ಇದ್ದೇವಾ? ಅಥವಾ ಆತನಿಗೆ ಮುಂದಕ್ಕೆ ನನ್ನ ಜೀವನದಲ್ಲಿ ಇಂಥ ಸಂಗತಿಗಳು ಮಾಡಲಿಕ್ಕೆ ಆತನ ಸಾಧ್ಯತೆ ಉಂಟು ಎಂಬುದಾಗಿ ಒಂದು ಅಪನಂಬಿಕೆಯಲ್ಲಿ ನಾವು ಜೀವನ ಮಾಡ್ತಿದ್ದೇವಾ? ಅಥವಾ ಒಂದು ಸಾಧಾರಣ ಒಬ್ಬ ರಿಲಿಜನ್ ಅಥವಾ ಒಂದು ಕ್ರೈಸ್ತ ಮತದಲ್ಲಿ ಹುಟ್ಟಿದ್ದೇನೆ, ಕ್ರೈಸ್ತ ಮತಗಳಲ್ಲಿ ಹೇಳಿದಂಥ ವಿಚಾರಗಳನ್ನು ನಾನು ಅವಲಂಬಿಸಿ ನಡೆಯುತ್ತಿದ್ದೇನೆ ಎಂಬುದು ಅಷ್ಟರಲ್ಲೇ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನಾ, ಅದಕ್ಕೆ ಸೀಮಿತವಾಗಿದ್ದೇನಾ ಎಂಬುದಾಗಿ ಇವತ್ತು ನಾನು ನೀವು ಪ್ರಶ್ನೆ ಮಾಡಿಕೊಳ್ಳಬೇಕು. ಇತರರನ್ನು ಪ್ರಶ್ನೆ ಮಾಡುವುದಲ್ಲ, ನನ್ನನ್ನು ನಾನು, ನಿಮ್ಮನ್ನು ನೀವು ಇವತ್ತು ಪ್ರಶ್ನೆ ಮಾಡಿಕೊಳ್ಳಬೇಕು ಪ್ರಿಯರೇ.